ಆತ್ಮೀಯ ವಿದ್ಯಾರ್ಥಿಗಳೇ, Spardha Academy History and G K Kadtoka ವಾಹಿನಿಗೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ನಾವು ಈ ಸ್ಪರ್ಧಾ ಅಕಾಡೆಮಿ ವಾಹಿನಿಯ ಮೂಲಕ ಕರ್ನಾಟಕದ ಇತಿಹಾಸವನ್ನು ಒಂದು ಕಡೆ ಹಾಗೂ ಇನ್ನೊಂದು ಕಡೆ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟ ಬೇರೆ ಬೇರೆ ವಿಚಾರಗಳನ್ನು ಇನ್ನೊಂದು ಕಡೆ ತಲುಪಿಸುವ ಪ್ರಯತ್ನ ಮಾಡಲಾಗ್ತಾ ಇದೆ. ಇದರಲ್ಲಿ ಸ್ಪರ್ಧಾ ಮಾರ್ಗದರ್ಶಿ ಒಂದು. ಈ ಸ್ಪರ್ಧಾ ಮಾರ್ಗದರ್ಶಿ ಒಂದರಲ್ಲಿ ಪ್ರಮುಖ ಶಾಸ್ತ್ರೀಯ ನೃತ್ಯಗಳು ಇವುಗಳ ಬಗ್ಗೆ ನಾವು ತಿಳ್ಕೊಳ್ತಾ ಬರೋಣ. ನಮ್ಮ ಟ್ಯಾಗ್ಲೈನ್ ನಿಮ್ಗೆ ಗೊತ್ತಿದೆಯಲ್ವಾ? ನಿಮ್ಮ ಹತ್ರ ಹತ್ತೇ ಹತ್ತು ನಿಮಿಷ ಇದೆಯಾ? ಹತ್ತು ನಿಮಿಷದಲ್ಲಿ ಪ್ರಮುಖ ಶಾಸ್ತ್ರೀಯ ನೃತ್ಯಗಳು ಅವುಗಳನ್ನು ತಿಳ್ಕೊಳ್ಳೋಣ. ಸ್ವಾಗತ, ಸುಸ್ವಾಗತ. ಮೊದಲನೇದಾಗಿ ನಮ್ಮ ದೇಶದ ಕ್ಲಾಸಿಕಲ್ ಡ್ಯಾನ್ಸಸ್ಗಳು ಯಾವ್ಯಾವುದು, ಅದು ಎಲ್ಲಿ ಹುಟ್ಟಿತು, ಏನು ವಿಶೇಷತೆ, ಇದನ್ನು ತಿಳ್ಕೊಳ್ತಾ ಬರೋಣ. ಅದರಲ್ಲಿ ಮೊದಲನೆಯ ಶಾಸ್ತ್ರೀಯ ನೃತ್ಯ ಭರತನಾಟ್ಯ. ಭರತನಾಟ್ಯ ಹುಟ್ಟಿದ್ದು ನಮ್ಮ ನೆರೆಯ ರಾಜ್ಯ ತಮಿಳುನಾಡಲ್ಲಿ. ಭರತನಾಟ್ಯದ ಬಗ್ಗೆ ಅತ್ಯಂತ ಉಲ್ಲೇಖನೀಯವಾದಂತಹ ಕೆಲವೊಂದು ಮಾಹಿತಿಗಳಿದ್ದಾವೆ. ಭರತನಾಟ್ಯ ಅನ್ನೋದು ಭರತ ಮುನಿಯಿಂದ ರಚಿಸಲ್ಪಟ್ಟಂತಹ ಒಂದು ನಾಟ್ಯ ಪ್ರಕಾರ ಅಂತ ಐತಿಹ್ಯ ಇದೆ. ಭರತಮುನಿ ನಾಟ್ಯಶಾಸ್ತ್ರ ಎಂಬ ಕೃತಿಯನ್ನು ಬರೆದಿದ್ದಾನೆ. ಹಾಗೂ ಭರತಮುನಿಯಿಂದ ರಚಿಸಲ್ಪಟ್ಟಂತಹ ನಾಟ್ಯಶಾಸ್ತ್ರ ಕೃತಿಯಲ್ಲಿ ಅದರ ಮೊದಲ ಉಲ್ಲೇಖ ಇದೆ. ಹಾಗಾಗಿಯೇ ಈ ನರ್ತನಕ್ಕೆ, ಈ ನಾಟ್ಯಕ್ಕೆ, ನೃತ್ಯ ಕಲೆಗೆ ಭರತನಾಟ್ಯ ಅಂತ ಕರೀತಾರೆ. ಅಲ್ಲಿಗೆ ಭರತನಾಟ್ಯ ಎಂಬ ಹೆಸರು ಬಂದಿದ್ದು ಹೇಗೆ ಅಂತ ಕೇಳಿದರೆ, ಭರತಮುನಿಯಿಂದ ಅವನು ಬರೆದಂತಹ ನಾಟ್ಯಶಾಸ್ತ್ರ ಕೃತಿಯಲ್ಲಿ ಅದರ ಉಲ್ಲೇಖ ಇರೋದರಿಂದ. ನಮ್ಮ ಪುರಂದರದಾಸರು ದಾಸವರೇಣ್ಯರಲ್ಲಿ ಒಬ್ಬರು. ಅವರು ತಮ್ಮ ಆಡಿದನೋ ರಂಗ ಎನ್ನುವ ಪದದಲ್ಲಿ ಅತ್ಯಂತ ಸುಂದರವಾಗಿ ಈ ಭರತನಾಟ್ಯವನ್ನು ವರ್ಣನೆ ಮಾಡಿದ್ದಾರೆ. ತಮಿಳುನಾಡಿನಲ್ಲಿ ಹುಟ್ಟಿರುವಂತಹ ಈ ಭರತನಾಟ್ಯ ನಮ್ಮ ಕರ್ನಾಟಕದಲ್ಲಿ ಕೂಡ ತುಂಬ ಜನಪ್ರಿಯವಾಗಿದೆ ಅನ್ನೋದು ಗಮನಿಸಬೇಕಾದಂತಹ ವಿಶೇಷ. ನಾವಿಲ್ಲಿ ಭರತನಾಟ್ಯದ ಕೆಲವೊಂದು ಚಿತ್ರಗಳನ್ನು ಗಮನಿಸ್ತಾ ಇದ್ದೀವಿ. ಆ ಭರತನಾಟ್ಯದ ವೇಷಭೂಷಣಗಳು, ಮುಖದಲ್ಲಿರುವಂತಹ ಭಾವಾಭಿನಯಗಳು, ನೃತ್ಯದ ವಿವಿಧ ಭಂಗಿಗಳನ್ನು ನೋಡ್ತಿದ್ದೀವಿ.
ಮಾಮಲ್ಲಪುರ, ಆ ಮಾಮಲ್ಲಪುರದ ಗಂಗಾವತರಣ ಉಬ್ಬು ಶಿಲ್ಪ, ಆ ಉಬ್ಬು ಶಿಲ್ಪದ ಎದುರು ಭರತನಾಟ್ಯ ಮಾಡ್ತಾ ಇರುವಂತಹ ಬಹಳ ಅಪರೂಪದ ಚಿತ್ರವನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಕೇವಲ ನಾವು ನಾಟ್ಯ ಮತ್ತು ಅದು ಎಲ್ಲಿ ಹುಟ್ಟಿದ್ದು ಅದರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೋಡ್ತಿದ್ದೀವಿ. ಮುಂದಿನ ಒಂದು ಮಾರ್ಗದರ್ಶನದಲ್ಲಿ ನಾವು ಬೇರೆ ಬೇರೆ ನೃತ್ಯ ಪ್ರಕಾರಗಳಲ್ಲಿ ಹೆಸರು ಮಾಡಿದವರನ್ನು ಕೂಡ ಗಮನಿಸೋಣ. ಅಲ್ಲಿಗೆ ಭರತನಾಟ್ಯವನ್ನು ನೋಡಿದ್ದೀವಿ. ಎರಡನೆಯ ಒಂದು ಶಾಸ್ತ್ರೀಯ ನೃತ್ಯಕ್ಕೆ ಬಂದರೆ ಅದು ಕಥಕ್ಕಳಿ. ಕಥಕ್ಕಳಿ ಹುಟ್ಟಿದ್ದು ಎಲ್ಲಿ ಅಂತ ಕೇಳಿದರೆ ನಮ್ಮ ನೆರೆಯ ಇನ್ನೊಂದು ರಾಜ್ಯ ಕೇರಳದಲ್ಲಿ. ಕಥಕ್ಕಳಿ ಇದು ಕೂಡ ಒಂದು ಶಾಸ್ತ್ರೀಯವಾದಂತಹ ನೃತ್ಯ ಪ್ರಕಾರ ಅಂತ ಪರಿಗಣಿಸಲ್ಪಟ್ಟಿದೆ. ಈ ಕಥಕ್ಕಳಿಯಲ್ಲಿ ಬಹಳ ವಿಶೇಷವಾಗಿದ್ದು ವೇಷಧಾರಿಗಳ ಅತ್ಯಂತ ಆಕರ್ಷಕವಾದಂತಹ ಅಲಂಕಾರ. ಮೇಲ್ನೋಟಕ್ಕೆ ಇದನ್ನು ನೋಡಿದರೆ ಇದು ಯಕ್ಷಗಾನವೇ ಅಂತ ಅನಿಸುತ್ತೆ, ಆದರೆ ಯಕ್ಷಗಾನಕ್ಕಿಂತ ಭಿನ್ನವಾಗಿರುವಂತಹ ವೇಷಭೂಷಣ, ಆಮೇಲೆ ವಿಶದವಾದಂತಹ ಭಾವಭಂಗಿಗಳು, ಬಹಳ ವಿಶಾಲವಾಗಿರುವಂತಹ ಬಹಳ ವಿಭಿನ್ನವಾಗಿರುವಂತಹ ಭಾವಭಂಗಿಗಳು, ಆಂಗಿಕ ಚಲನೆಗಳು, ಸಂಗೀತ ಮತ್ತು ತಾಳವಾದ್ಯಗಳೊಂದಿಗೆ ಹದವಾಗಿ ಬೆರೆತಿರುವಂತಹ ಒಂದು ಶಾಸ್ತ್ರೀಯ ನೃತ್ಯ ಈ ಕಥಕ್ಕಳಿ. ಕೇರಳದಲ್ಲಿ ಇದು ಸುಮಾರು ಹದಿನೇಳನೆಯ ಶತಮಾನದ ಹೊತ್ತಿಗೆ ಹುಟ್ಟಿತು ಅಂತ ನೋಡ್ತೀವಿ. ಕಾಲಕ್ರಮೇಣ ಅದರಲ್ಲಿ ಒಂದಿಷ್ಟು ಮಾರ್ಪಾಡುಗಳು, ಆ ಕಣ್ಣಿನ ನೋಟಗಳಲ್ಲಿ ಬದಲಾವಣೆಗಳು, ಪರಿಷ್ಕೃತ ಭಾವಭಂಗಿಗಳು, ಹೀಗೆ ಬೇರೆ ಬೇರೆ ಅಂಶಗಳನ್ನು ಸೇರಿಸ್ಕೊಂಡು ಬಹಳ ವಿಕಸಿತವಾಗಿ ಬೆಳೆದು ಬಂದಂತಹ ಒಂದು ನೃತ್ಯ ಪ್ರಕಾರ ಅಂತ ನೋಡ್ತೀವಿ ಕಥಕ್ಕಳಿ ಕೇರಳ. ಇಲ್ಲಿ ನಾವು ಆ ಕಥಕ್ಕಳಿಯ ವೇಷಭೂಷಣಗಳನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅತ್ಯಂತ ಆಕರ್ಷಕವಾದಂತಹ ವೇಷಭೂಷಣ ಮತ್ತು ಆ ಆಂಗಿಕ ಚಲನೆ ಮತ್ತು ಕಣ್ಣಿನ ಚಲನೆಗಳು ಹಾಗೂ ತಾಳವಾದ್ಯಗಳೊಂದಿಗೆ ಅದಕ್ಕೆ ಸರಿಯಾದಂತಹ ಆ ಚಲನೆಗಳಿಂದ ಬಹಳ ಪ್ರಸಿದ್ಧವಾಗಿರುವಂತಹ ಸಂಗೀತ ನಾಟ್ಯ ಪ್ರಕಾರ, ಶಾಸ್ತ್ರೀಯ ನೃತ್ಯ ಪ್ರಕಾರ ಕಥಕ್ಕಳಿ ಕೇರಳದಲ್ಲಿ ಹುಟ್ಕೊಂಡಿರುವಂಥದ್ದು. ಮೂರನೆಯ ಒಂದು ಶೈಲಿಗೆ, ನೃತ್ಯ ಪ್ರಕಾರಕ್ಕೆ ಬರ್ತಿದ್ದೀವಿ, ಅದು ಕಥಕ್. ಕಥಕ್ಕಳಿ ಬೇರೆ, ಕಥಕ್ ಬೇರೆ. ಕಥಕ್ ಇದು ಹುಟ್ಕೊಂಡಿರೋದು ಉತ್ತರ ಭಾರತದಲ್ಲಿ. ವಿಶೇಷವಾಗಿ ಉತ್ತರ ಭಾರತದ ದೇವಾಲಯಗಳಲ್ಲಿ ಇದು ಆರಂಭಗೊಂಡಿದ್ದು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಹಿಂದೆ ದೇವದಾಸಿಯರು ಅಂತ ಇರ್ತಾ ಇದ್ರು. ಆ ದೇವಾಲಯಗಳಲ್ಲಿ ಅವರು ನೃತ್ಯವನ್ನ ಮಾಡ್ತಾ ಇದ್ರು ಹಾಗೂ ಆ ನೃತ್ಯವನ್ನ ಏನು ಕಲಿಸ್ಕೊಡ್ತಾ ಇದ್ರು ಅಂತಹ ಒಂದು ಉಪಾಧ್ಯಾಯರು, ಅವರಿಗೆ ಕಥಕ್ ಅಥವಾ ಕಥಿಕಾ ಅಂತ ಕರಿತಾ ಇದ್ರು. ಇಲ್ಲಿ ಕಥಕ್ ಎಂಬ ಶಬ್ದ ಹೇಗೆ ಬಂತು ಅನ್ನೋದಕ್ಕೆ ನಮಗೆ ಇಲ್ಲಿ ಒಂದಿಷ್ಟು ಮಾಹಿತಿ ಸಿಗತ್ತೆ.
ಉತ್ತರ ಭಾರತದ ದೇವಾಲಯಗಳಲ್ಲಿ ದೇವರ ಪ್ರೀತ್ಯರ್ಥವಾಗಿ ದೇವದಾಸಿಯರು ಈ ನೃತ್ಯವನ್ನು ನಡೆಸ್ಕೊಡ್ತಾ ಇದ್ರು. ಬಟ್ ಅವರಿಗೆ ಕಲಿಸ್ಕೊಡ್ತಾ ಇದ್ದಂತಹ ಉಪಾಧ್ಯಾಯ ಪಂಥ ಏನಿದೆ ಅವರಿಗೆ ಕಥಕ್ ಅಥವಾ ಕಥಿಕಾ ಎಂಬ ಹೆಸರಿತ್ತು. ಆ ಕಥಕ ಕಥಕ್ ಅಥವಾ ಕಥಿಕ ಎಂಬ ಉಪಾಧ್ಯಾಯರ ಹೆಸರು ಜೊತೆಗೆ ಈ ನಾಟ್ಯ ಕೂಡ ಬೆರೆತುಕೊಂಡಿದೆ ಅನ್ನೋದನ್ನು ನಾವು ನೋಡಬಹುದು. ವಿಶೇಷವಾಗಿ ಇದು ಉತ್ತರ ಪ್ರದೇಶದ ಲಕ್ನೋ, ಆಮೇಲೆ ಜೈಪುರಗಳಲ್ಲಿ ಕೂಡ ಇದು ಅಭಿವೃದ್ಧಿಯನ್ನು ಹೊಂದಿತು. ಕ್ರಮೇಣ ಅದು ಅತ್ಯಂತ ಪೂಜನೀಯವಾದಂತಹ ಸ್ಥಾನಮಾನವನ್ನು ಪಡ್ಕೊಂಡು ಇವತ್ತು ಅತ್ಯಂತ ಶ್ರೇಷ್ಠ ನೃತ್ಯ ಪ್ರಕಾರಗಳಲ್ಲಿ ಒಂದು. ಉತ್ತರ ಭಾರತದಲ್ಲಿ ಇದು ಸಾಕಷ್ಟು ಪ್ರಸಿದ್ಧವಾಗಿದೆ ಅಂತ ನೋಡ್ತೀವಿ. ಇಲ್ಲಿ ನಾವು ಆ ಕಥಕ್ ಶೈಲಿಯ ವೇಷಭೂಷಣಗಳನ್ನು ಮತ್ತು ಆ ನರ್ತನದ ಶೈಲಿಯನ್ನು ಕೂಡ ನಾವು ನೋಡ್ತಿದ್ದೀವಿ. ಅಲ್ಲಿಗೆ ಮೂರು ನೃತ್ಯಗಳನ್ನು ನೋಡಿದ್ದೀವಿ. ಭರತನಾಟ್ಯ ನಮ್ಮ ನೆರೆಯ ರಾಜ್ಯ ತಮಿಳುನಾಡು, ಕಥಕ್ಕಳಿ ಕೇರಳ, ಕಥಕ್ ಉತ್ತರ ಭಾರತ ಅಂತ ನೋಡಿದ್ದೀವಿ. ಮುಂದುವರೆದು ನಾಲ್ಕನೆಯ ಒಂದು ನೃತ್ಯ ಪ್ರಕಾರಕ್ಕೆ ಬರ್ತಿದ್ದೀವಿ, ಕೂಚಿಪುಡಿ. ಕೂಚಿಪುಡಿ ಇದು ಆಂಧ್ರ ಪ್ರದೇಶ ಮತ್ತು ಆಂಧ್ರ ಪ್ರದೇಶ ವಿಭಜನೆಗೊಂಡಂತಹ ತೆಲಂಗಾಣ ಈ ಪ್ರದೇಶಗಳಲ್ಲಿ ಬಹಳ ಪ್ರಸಿದ್ಧವಾಗಿದ್ದಂತಹ ನೃತ್ಯ ಪ್ರಕಾರ. ಎಲ್ಲಿ ಹುಟ್ಟಿಕೊಂಡಿತು ಅಂತ ಕೇಳಿದಾಗ ನಾವು ಆಂಧ್ರ ಪ್ರದೇಶ ಅಂತಾನೆ ಉಲ್ಲೇಖಿಸ್ ಉಲ್ಲೇಖಿಸಬೇಕಾಗತ್ತೆ. ಒಟ್ಟು ಎಂಟು ಶಾಸ್ತ್ರೀಯ ನೃತ್ಯಗಳನ್ನು ನಾವು ಗಮನಿಸ್ತೀವಿ ಭಾರತದಲ್ಲಿ. ಅದರಲ್ಲಿ ಈ ಕೂಚಿಪುಡಿ ಕೂಡ ಒಂದು ಅಂತ ನೋಡ್ತೀವಿ. ಅತ್ಯಂತ ವೇಗವಾದ ಚಲನೆ, ಇದು ಬಹಳ ಮಹತ್ವದ್ದು. ಈ ಕೂಚಿಪುಡಿ ನೃತ್ಯದಲ್ಲಿ ಚಲನೆಗಳು ಬಹಳ ವೇಗವಾಗಿರುತ್ತೆ ಮತ್ತು ಅತ್ಯಂತ ಉತ್ಸಾಹಭರಿತವಾದಂತಹ ಕಣ್ಣಿನ ಅಭಿವ್ಯಕ್ತಿಗಳು, ಕೈ ಸನ್ನೆಗಳು ಇರುತ್ತೆ ಇದರಲ್ಲಿ ಅಂತ ನೋಡ್ತೀವಿ. ಸೊ ಇಲ್ಲಿ ವೇಷಭೂಷಣಗಳನ್ನು ನೋಡಿದಾಗ ಈ ಕೂಚಿಪುಡಿ ಮತ್ತು ಭರತನಾಟ್ಯ ಒಂದೇ ಅನಿಸುತ್ತೆ. ಆದರೆ ಭರತನಾಟ್ಯದಲ್ಲಿ ಆರಂಭಿಕ ಹಂತದಲ್ಲಿ ನಿಧಾನವಾಗಿ ವೇಗವನ್ನು ಪಡ್ಕೊಳ್ತಾ ಹೋಗುತ್ತೆ. ಆದರೆ ಈ ಕೂಚಿಪುಡಿ ನೃತ್ಯದಲ್ಲಿ ವೇಗದ ಚಲನೆಗಳು, ಉತ್ಸಾಹಭರಿತವಾದಂತಹ ಕಣ್ಣಿನ ಅಭಿವ್ಯಕ್ತಿಗಳು, ಕೈ ಸನ್ನೆಗಳು ಇವುಗಳನ್ನು ನಾವು ವಿಶೇಷವಾಗಿ ಗಮನಿಸ್ತೀವಿ. ಸೂಕ್ಷ್ಮವಾಗಿ ಗಮನಿಸಿದಾಗ ಮಾತ್ರ ನಾವು ಭರತನಾಟ್ಯ ಈ ಕೂಚಿಪುಡಿಯ ಒಂದಿಷ್ಟು ವ್ಯತ್ಯಾಸಗಳನ್ನು ಗುರುತಿಸಬಹುದಾಗಿದೆ. ಮುಂದುವರೆದು ಮುಂದಿನ ಒಂದು ಶಾಸ್ತ್ರೀಯ ನೃತ್ಯ ಪ್ರಕಾರಕ್ಕೆ ಬಂದರೆ ಅದು ಮೋಹಿನಿ ಅಟ್ಟಂ. ಮೋಹಿನಿ ಅಟ್ಟಂ ಹುಟ್ಟಿದ್ದು ಕೇರಳದಲ್ಲಿ. ಕೇರಳದಲ್ಲಿ ಹುಟ್ಟಿದಂತಹ ಎರಡನೆಯ ಶಾಸ್ತ್ರೀಯ ನೃತ್ಯವನ್ನು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಆಗಲೇ ನಾವು ಕೇರಳದಲ್ಲಿ ಹುಟ್ಟಿಕೊಂಡಂತಹ ಕಥಕ್ಕಳಿಯನ್ನು ನೋಡಿದ್ದೀವಿ, ಬಹಳ ವಿಶೇಷವಾದಂತಹ ವೇಷಭೂಷಣಗಳಿಂದ ಪ್ರಸಿದ್ಧವಾಗಿದ್ದು. ಇದು ಕೇರಳದಲ್ಲಿ ಹುಟ್ಟಿಕೊಂಡಂತಹ ಮತ್ತೊಂದು ನೃತ್ಯ ಪ್ರಕಾರ ಮೋಹಿನಿ ಅಟ್ಟಂ ಅಂತ ನಾವು ನೋಡ್ತೀವಿ. ಇದು ವಿಶೇಷವಾಗಿ ತಮಿಳು ಮೂಲವನ್ನು ಕೂಡ ಹೊಂದಿದೆ. ಇಲ್ಲಿನ ಗುರುಗಳೇನಿದ್ದಾರೆ, ನೃತ್ಯ ಗುರು, ಅವರಿಗೆ ನಟ್ಟುವಾನರ್ ಅಂತ ಕರಿತಾ ಇದ್ರು. ಆಮೇಲೆ ತಂಜಾವೂರಿನ ಚತುಷ್ಟಯರಲ್ಲಿ ಒಬ್ಬರಾದಂತಹ ವಡಿವೇಲು ಈ ನೃತ್ಯ ರೂಪವನ್ನು ಅಭಿವೃದ್ಧಿಪಡಿಸಿದರು ಅಂತ ನೋಡ್ತೀವಿ. ಇಲ್ಲಿ ಮೋಹಿನಿ ಅಟ್ಟಂ ಕೇರಳದ್ದಾದರೂ ಅದರ ಮೂಲವನ್ನು ಹುಡುಕ್ತಾ ಬಂದಾಗ ಇದನ್ನು ಹುಟ್ಟು ಹಾಕಿದವರು ತಂಜಾವೂರಿನ ಚತುಷ್ಟಯರಲ್ಲೇ ಒಬ್ಬರು ಅಂತ ಪರಿಗಣಿಸಲ್ಪಟ್ಟಂತಹ ವಡಿವೇಲು ಅವರು ಇದನ್ನು ಅಭಿವೃದ್ಧಿಪಡಿಸ್ಕೊಳ್ ಅಭಿವೃದ್ಧಿಪಡಿಸ್ತಾರೆ. ಹಾಗೂ ವಿಶೇಷವಾಗಿ ಮೋಹಿನಿ ಅಟ್ಟಂ ಏನಿದೆ, ಇದು ಮಹಿಳೆಯರು ಒಂಟಿಯಾಗಿ ಪ್ರದರ್ಶಿಸುವಂತಹ ಒಂದು ಸುಲಲಿತವಾದಂತಹ ನೃತ್ಯ ಅನ್ನೋದು. ಇಲ್ಲಿ ಮೋಹಿನಿಯಾಟ್ಟಂ ಎಂಬ ಪದ ಏನಿದೆ, ಇದರಲ್ಲಿ ಮೋಹಿನಿ ಎಂಬ ಪದ ನೋಡುಗರನ್ನ ಮರಳುಗೊಳಿಸುವಂತಹ ಮಹಿಳೆ ಹಾಗೂ ಆಟಂ ಅಂತಂದ್ರೆ ಅತ್ಯಂತ ಸುಲಲಿತವಾಗಿ, ಅತ್ಯಂತ ಸುಲಭವಾಗಿ, ಯಾವುದೇ ಅಡಚಣೆ ಇಲ್ಲದೆ ತನ್ನ ನೃತ್ಯವನ್ನು ಪ್ರದರ್ಶಿಸುವಂತಹ ಕಲೆಯನ್ನ ಇಲ್ಲಿ ಆಟಂ ಅಂತ ಕರೀತಾರೆ. ಹಾಗೆ ಹಾಗೆ ಆ ಎರಡು ಶಬ್ದಗಳ ಸಂಯೋಜನೆ ನೋಡ್ತೀವಿ, ಮೋಹಿನಿ ಮತ್ತು ಆಟಂ ಅಂತ ಹೇಳಿ. ಈ ಎರಡು ಪದಗಳ ಸಂಯೋಜನೆಯಿಂದ ಹುಟ್ಕೊಂಡಿದೆ ಇದೊಂದು ಮೋಹಿನಿಯ ನೃತ್ಯ ಅನ್ನೋದಾಗಿ ಕೂಡ ಅರ್ಥವನ್ನು ಕೊಡುತ್ತೆ. ನಾವಿಲ್ಲಿ ಆ ಮೋಹಿನಿ ಅಟ್ಟಂದ ಆಕರ್ಷಕವಾದಂತಹ ಆ ನೃ ನೃತ್ಯ ಶೈಲಿಯ ವೇಷಭೂಷಣಗಳನ್ನು, ಭಾವನೆಗಳನ್ನು ಇಲ್ಲಿ ಗಮನಿಸ್ತಾ ಇದ್ದೀವಿ. ಮೋಹಿನಿ ಅಟ್ಟಂ ಕೇರಳದಲ್ಲಿ ಹುಟ್ಟಿಕೊಂಡಂತಹ ಶಾಸ್ತ್ರೀಯ ನೃತ್ಯ ಪ್ರಕಾರ ಅಂತ. ಇನ್ನು ಮಣಿಪುರದಲ್ಲಿ ಹುಟ್ಟಿಕೊಂಡಂತಹ ಶಾಸ್ತ್ರೀಯ ನೃತ್ಯ ಅದು ಯಾವುದು ಅಂತ ಕೇಳಿದ್ರೆ ಮಣಿಪುರಿ. ಮಣಿಪುರದಲ್ಲಿ ಹುಟ್ಟಿಕೊಂಡಿದ್ದು ಮಣಿಪುರಿ. ಈ ಮಣಿಪುರಿ ನೃತ್ಯ ಆರಂಭದಲ್ಲಿ ನಾವು ಗಮನಿಸ್ತಾ ಬಂದರೆ ಸಂಪೂರ್ಣವಾಗಿ ಧಾರ್ಮಿಕವಾದಂತಹ ಒಂದು ನೃತ್ಯ ಪ್ರಧಾನ ನೃತ್ಯ ಪ್ರಕಾರ ಅಂತ ನೋಡ್ತೀವಿ. ಇದೊಂದು ತಂಡದ ಪ್ರದರ್ಶನ. ನಾವು ಮೋಹಿನಿ ಅಟ್ಟಂ ಅಂತ ನೋಡಿದ್ವಿ, ಅದು ಒಂಟಿ ಮಹಿಳೆ ಪ್ರದರ್ಶಿಸುವಂತಹ ಒಂದು ನೃತ್ಯ ಪ್ರಕಾರವಾದರೆ ಈ ಮಣಿಪುರಿ ಅನ್ನೋದೇನಿದೆ ಇದು ತಂಡದ ಒಂದು ಪ್ರದರ್ಶನ. ವೇಷಭೂಷಣಗಳು ಕೂಡ ಬಹಳ ವಿಭಿನ್ನವಾಗಿ ಇರುವಂತಹ ಒಂದು ನೃತ್ಯ ಪ್ರದರ್ಶನ. ಇದಕ್ಕೆ ಜಾಗೋಯ್ ಅಂತ ಕೂಡ ಕರೀತಾರೆ. ಒಂದೊಂದ್ಸಲ ಎರಡೆರಡು ಹೆಸರುಗಳು ಕೂಡ ನಮಗೆ ತುಂಬ ಮಹತ್ವದಾಗಿರುತ್ತೆ. ಮಣಿಪುರಿ ನೃತ್ಯವನ್ನು ಜಾಗೋಯ್ ಅಂತ ಕೂಡ ಕರೀತಾರೆ. ಇದು ಮಣಿಪುರ ಮೂಲದಿಂದ ಬಂದಿದೆ ಅಂತ ನೋಡ್ತೀವಿ. ನಾವಿಲ್ಲಿ ಅತ್ಯಂತ ಆಕರ್ಷಕವಾದ ಮಣಿಪುರಿ ನೃತ್ಯದ ವೇಷಭೂಷಣಗಳನ್ನು, ನೃತ್ಯದ ಒಂದಿಷ್ಟು ಅಭಿವ್ಯಕ್ತಿಗಳನ್ನು ಇಲ್ಲಿ ಗಮನಿಸ್ತಾ ಇದ್ದೀವಿ. ಮುಂದುವರೆದು ಒಡಿಸ್ಸಿ, ಹೆಸರೇ ಸೂಚಿಸ್ತಾ ಇದೆ, ಒಡಿಸ್ಸಿ ಹುಟ್ಕೊಂಡಿರೋದು ಒರಿಸ್ಸಾದಲ್ಲಿ. ಒಡಿಸ್ಸಿ ಅತ್ಯಂತ ಹಳೆಯ ಸಾಹಿತ್ಯದಲ್ಲಿ ಇದನ್ನು ಒರಿಸ್ಸಿ ಅಂತ ಕೂಡ ಕರೀತಾರೆ. ಒಡಿಸ್ಸಿ, ಒರಿಸ್ಸಿ ಅಂತ ಕೂಡ ಒರಿಸ್ಸಾದಲ್ಲಿ ಬೆಳೆದು ಬಂದಂತಹ ನೃತ್ಯ ಪ್ರಕಾರ. ವಿಶೇಷವಾಗಿ ಒಡಿಶಾದಲ್ಲಿರುವಂತಹ ದೇವಾಲಯಗಳಲ್ಲಿ ಹುಟ್ಟಿಕೊಂಡಂತಹ ಒಂದು ಶಾಸ್ತ್ರೀಯ ನೃತ್ಯ ಅಂತ ನಾವು ನೋಡ್ತೀವಿ. ಇತಿಹಾಸದಲ್ಲಿ ಒಡಿಸ್ಸಿ ಪ್ರಧಾನವಾಗಿ ಮಹಿಳೆಯರಿಂದ ಪ್ರದರ್ಶಿಸಲ್ಪಟ್ಟಂತಹ ಒಂದು ನೃತ್ಯ ಅನ್ನೋದನ್ನು ಕೂಡ ನಾವು ವಿಶೇಷವಾಗಿ ನೋಡಬೇಕು. ವೈಷ್ಣವ ರಾಗ್ ಮತ್ತು ತಾಳಗಳ ಪ್ರಕಾರ ಸಂಯೋಜಿಸಿದ ಹಾಡುಗಳು, ಕಥೆಗಳು, ದಾ ಆಧ್ಯಾತ್ಮಿಕ ವಿಚಾರಗಳು ಇವುಗಳನ್ನು ಅಭಿವ್ಯಕ್ತಗೊಳಿಸುವಂತಹ ನರ್ತನ ಪ್ರಕಾರ. ಒರಿಸ್ಸಾ ರಾಜ್ಯದ ಪ್ರಾಚೀನ ಕವಿಗಳು, ಅವುಗಳಿಂದ ಅವರಿಂದ ರಚಿತವಾದಂತಹ ಸಂಗೀತ ಮತ್ತು ಅವುಗಳ ಪ್ರದರ್ಶನಗಳನ್ನು ಈ ನೃತ್ಯ ಒಳಗೊಂಡಿರುತ್ತೆ. ವಿಶೇಷವಾಗಿ ಶಿವ ಮತ್ತು ಸೂರ್ಯ ಈ ದೇವರ ಬಗ್ಗೆ ವಿಶೇಷವಾಗಿ ಕೇಂದ್ರೀಕೃತವಾದಂತಹ ಸಂಗೀತಗಳಿಗೆ ಇದನ್ನು ಪ್ರದರ್ಶಿಸ್ತಾರೆ ಅಂತ ನಾವು ನೋಡ್ತೀವಿ. ಇಲ್ಲಿ ಆ ಶಿವ ಮತ್ತು ಸೂರ್ಯ, ನಾವಿಲ್ಲಿ ಕೊನಾರ್ಕದ ಒಂದು ಸೂರ್ಯ ದೇವಾಲಯದ ಎದುರುಗಡೆ ಆ ನೃತ್ಯದ ಪ್ರದರ್ಶನ ಮಾಡ್ತಾ ಇರುವುದನ್ನು ಕೂಡ ಇಲ್ಲಿ ನಾವು ಗಮನಿಸಬಹುದು. ಶಿವ ಮತ್ತು ಸೂರ್ಯ ಪ್ರಧಾನವಾಗಿರುವಂತಹ ಕಲ್ಪನೆಯನ್ನು ಇದು ವ್ಯಕ್ತಪಡಿಸುತ್ತೆ ಒಡಿಸ್ಸಿ ಅಂತ ನೋಡ್ತಿದ್ದೀವಿ. ಇನ್ನು ಮತ್ತೊಂದು ಪ್ರಮುಖ ಶಾಸ್ತ್ರೀಯ ನೃತ್ಯ ಸಾತ್ರಿಯ, ಅಸ್ಸಾಂನಲ್ಲಿ ಹುಟ್ಟಿಕೊಂಡಂತಹ ಒಂದು ನೃತ್ಯ ಪ್ರಕಾರ ಅಂತ ನೋಡ್ತೀವಿ. ಶಂಕರ್ದೇವ್ ಸಾತ್ರಿಯ ನೃತ್ಯವನ್ನು ಆಂಕಿಯಾ ನಾಟ್, ಆಂಕಿಯಾ ನಾಟ್ ಅಂತಂದರೆ ಅಸ್ಸಾಮಿನ ಏಕ ಅಂಕ ನಾಟಕ ಅಂತ ಹೇಳಿ ನಾವು ನೋಡ್ತೀವಿ. ಇಲ್ಲಿ ಶಂಕರ್ದೇವ್ ಈ ಹೆಸರು ಬಹಳ ಇಂಪಾರ್ಟೆಂಟು ಸಾತ್ರಿಯ ನೃತ್ಯ ಪ್ರಕಾರದಲ್ಲಿ. ಇವು ವಿಶೇಷವಾಗಿ ಅಸ್ಸಾಂನ ಸನ್ಯಾಸಿ ಮಂದಿರಗಳು, ಸತ್ರ ಅಂತ ಕರೀತಾರೆ ಸನ್ಯಾಸಿ ಮಂದಿರಗಳು, ಅಲ್ಲಿ ಪ್ರದರ್ಶನವನ್ನು ಮಾಡಲಾಗ್ತಾ ಇತ್ತು. ಈ ಸತ್ರಗಳೊಡನೆ ಸಂಪ್ರದಾಯವೆಲ್ಲ ಸೇರಿ ಈ ನೃತ್ಯಕ್ಕೆ ಸಾತ್ರಿಯ ಎಂಬ ಹೆಸರು ಬಂತು. ಅಲ್ಲಿಗೆ ಸತ್ರ ಅನ್ನುವ ಈ ಸನ್ಯಾಸಿ ಮಂದಿರಗಳು ಅಲ್ಲಿ ಹುಟ್ಟಿಕೊಂಡಂತಹ ಒಂದು ನೃತ್ಯ ಪ್ರಕಾರ, ಹಾಗೆ ಅದಕ್ಕೆ ಸಾತ್ರಿಯ ಎಂಬ ಹೆಸರು ಬಂತು. ಅಸ್ಸಾಂನಲ್ಲಿ ಹುಟ್ಟಿಕೊಂಡಂತಹ ಒಂದು ಸಂಪ್ರದಾಯ ಪ್ರಕಾರವಾದಂತಹ ನೃತ್ಯ ಸುಮಾರು ಐದುನೂರು ವರ್ಷಗಳ ಹಿಂದೆಯೇ ಇದು ಒಂದು ಆಧ್ಯಾತ್ಮಿಕ ಸಂಸ್ಕಾರದ ರೀತಿಯಲ್ಲಿ ಹುಟ್ಟಿಕೊಂಡು ಇವತ್ತು ಬಹಳ ಜನಪ್ರಿಯವಾದಂತಹ ಅಸ್ಸಾಮಿನ ನೃತ್ಯ ಸಾತ್ರಿಯ ಅಂತ ನೋಡ್ತೀವಿ. ಹೀಗೆ ನಾವು ಅನೇಕ ಶಾಸ್ತ್ರೀಯ ನೃತ್ಯಗಳನ್ನು ಗಮನಿಸ್ತಾ ಬಂದಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟು ಶಾಸ್ತ್ರೀಯ ನೃತ್ಯಗಳು ಅವು ಎಲ್ಲೆಲ್ಲಿ ಹುಟ್ಟಿಕೊಂಡಿತು ಅನ್ನೋದನ್ನು ನೋಡಿದ್ದೀವಿ. ಮುಂದಿನ ಭಾಗದಲ್ಲಿ ನಾವು ಬೇರೆ ಬೇರೆ ಸಂಗೀತ ವಾದ್ಯಗಳನ್ನು ನುಡಿಸುವುದರಲ್ಲಿ ಇಡೀ ವಿಶ್ವಕ್ಕೆ ಭಾರತವನ್ನು ಪರಿಚಯಿಸಿದಂತಹ ಅನೇಕ ಸಂಗೀತ ವಾದ್ಯ ಸಾಧಕರನ್ನು ಮುಂದಿನ ಒಂದು ಭಾಗದಲ್ಲಿ ನೋಡೋಣ. ಇದುವರೆಗೆ ನಾವೆಲ್ಲ ಏನ ಏನೆಲ್ಲ ನೋಡಿದ್ದೀವಿ, ಅದು ಯಾವ್ಯಾವ ರಾಜ್ಯದಲ್ಲಿ ಹುಟ್ಕೊಂತು ನೋಡಿದ್ದೀವಿ, ಅದನ್ನು ಚೆನ್ನಾಗಿ ಮನನ ಮಾಡಿಟ್ಕೊಳ್ಳಿ. ಯಾಕೆಂದರೆ ಅನೇಕ ಸಲ ಕೇಳ್ತಾರೆ, ಭರತನಾಟ್ಯ ತಮಿಳುನಾಡು, ಆಮೇಲೆ ಕಥಕ್ಕಳಿ ಕೇರಳ, ಆಮೇಲೆ ಕೂಚುಪುಡಿ ಆಂಧ್ರ ಪ್ರದೇಶ, ಮೋಹಿನಿ ಅಟ್ಟಂ ಕೇರಳ, ಆಮೇಲೆ ಮುಂದುವರೆದು ಒಡಿಸ್ಸಿ ಒರಿಸ್ಸಾ, ಸಾತ್ರಿಯಾ ಅಸ್ಸಾಂ, ಮಣಿಪುರಿ ಮಣಿಪುರ, ಕಥಕ್ ಉತ್ತರ ಭಾರತ. ಇವೆಲ್ಲವುಗಳು ನಿಮಗೆ ಚೆನ್ನಾಗಿ ಪರಿಚಯ ಆದರೆ ಖಂಡಿತ ಅಲ್ಲಿ ಎಲ್ಲಾದರೂ ಕೇಳುವ ಒಂದು ಪ್ರಶ್ನೆಗಳನ್ನು ನಾವು ಉತ್ತರಿಸಲಿಕ್ಕೆ ಸಾಧ್ಯ ಆಗುತ್ತೆ. Thank you, take care.